DAVANAGERE Lok Sabha ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿರುವ ವಿನಯ್ ಕುಮಾರ್ಗೆ ನನ್ನ ಬೆಂಬಲ ಇಲ್ಲ. ಈತ ಕಾಂಗ್ರೆಸ್ಗೆ ಬಂದು ಕೇವಲ ಆರು ತಿಂಗಳಾಗಿದೆ. ಶಾಮನೂರು ಶಿವಶಂಕರಪ್ಪ ಮತ್ತು ಮಲ್ಲಿಕಾರ್ಜುನ್ ಕುಟುಂಬ ಆರಂಭದಿಂದಲೂ ಹತ್ತಾರು ವರ್ಷಗಳಿಂದ ಕಾಂಗ್ರೆಸ್ನಲ್ಲಿದೆ. ಪ್ರಭಾ ಮಲ್ಲಿಕಾರ್ಜುನ್ ಅತ್ಯಂತ ಉತ್ತಮ ಅಭ್ಯರ್ಥಿ. ಇವರನ್ನು ಗೆಲ್ಲಿಸಿದ್ರೆ ನಾನು ಗೆದ್ದ ಹಾಗೆ.
I A S I P S training ಕೊಡ್ತಾ ಇದೆಯಾ, ಮಾಡು ಆ ಕೆಲಸ. ನಾನು ಏನಾದ್ರು ಮಾಡೋಣ ಪಕ್ಷದಿಂದ ನಿನಗೆ, ನಾವೇ ಅಧಿಕಾರದಲ್ಲಿದ್ದೀವಿ, ಮಾಡೋಣ ಅಂತ ಹೇಳಿದ್ರೆ ಕೇಳಬೇಕಾ ಬೇಡ? ಆ? ಆ? ಆ, ಸ್ವಾಮಿಗಳು ಕರ್ಕೊಂಡ್ಬಂದವ್ರೆ ಅಲ್ಲಿಗೆ, ನಮ್ಮ ಮನೆಗೆ. ಸ್ವಾಮಿಗಳ ಹೆಸರೇನು? ನಿರಂಜನಾನಂದ ಸ್ವಾಮೀಜಿ. ನಿರಂಜನಾನಂದ ಸ್ವಾಮೀಜಿ ಅವರೇ ಕರ್ಕೊಬಂದವ್ರೆ. ಕರ್ಕೊಬಂದು ಸಿದ್ದರಾಮಯ್ಯನವರನ್ನ ಹೇಳ್ಕೊ ಬಂದಿದ್ದೀನಿ, ಒಪ್ಕೊಂಡಿದ್ದಾರೆ, ವಾಪಸ್ ತಗೋತಾರೆ. ನಿಲ್ಲಲ್ಲ, ಅರ್ಜಿ ಹಾಕಿರ್ಲಿಲ್ಲ ಇನ್ನ. ಆಗ ಅರ್ಜಿ ಹಾಕ್ಬೇಡ ಅಂತ ಹೇಳಿದೆ, ಹಾಕಲ್ಲ ಅಂತ ಹೇಳ್ಬಿಟ್ಟು ಹೋದ. ಇರಾಕಿ ಅಲ್ಲಿಂದ ಬಂದು ನನ್ನ ಮಾತನ್ನ ಎತ್ತಾಕ್ಬಿಟ್ಟು, ಸ್ವಾಮೀಜಿ ಮಾತು ಎತ್ತಾಕ್ಬಿಟ್ಟು ಅರ್ಜಿ ಹಾಕಿದ್ನಲ್ಲ. ನೀವು ಸ್ವಾಮೀಜಿ ಜೊತೆ ಇರ್ಬೇಕು, ನನ್ನ ಜೊತೆ ಇರ್ಬೇಕು, ಅವನ ಜೊತೆ ಇರ್ಬೇಕು? ಹೇಳಿ ನೀವೇ, ನೀವೇ ಹೇಳಿ. ಈಗ ವಿನಯ್ ಕುಮಾರ್ಗೆ ಓಟ್ ಹಾಕೋದ್ರಿಂದ ಏನ್ ಲಾಭ ನಿಮ್ಗೆ? ವಿನಯ್ ಕುಮಾರ್ಗೆ ಓಟ್ ಹಾಕೋದ್ರಿಂದ ಏನ್ ಲಾಭ ನಿಮ್ಗೆ? ಏನ್ ಲಾಭ ಹೇಳಿ ನೋಡೋಣ. ಅದರಿಂದ ಬಿಜೆಪಿಗೆ ಲಾಭ ಆಯ್ತದ ಹೊರತು ನೀವು ಒಂದೊಂದು ಓಟು ಹಾಕೋದು ವಿನಯ್ ಕುಮಾರ್ಗೆ ಹಾಕೋದು ಬಿಜೆಪಿಗೆ ಹಾಕ್ತಾ ಇದೀವಿ ಅಂತ ತಿಳ್ಕೋಬೇಕಾಗ್ತದೆ. ಯಾರೇ ಹಾಕಿದ್ರು ಕೂಡ ಜಾತಿ ವ್ಯಾಮೋಹದಿಂದ ಏನಾದ್ರು ಒಂದು ಓಟ್ ಹಾಕ್ಬಿಟ್ರೆ ವಿನಯ್ ಕುಮಾರ್ಗೆ, ನೀವು ಬಿಜೆಪಿ ಓಟ್ ಹಾಕ್ದಂಗಾಯ್ತದೆ. ಬಿಜೆಪಿಗೆ ಓಟ್ ಹಾಕ್ದಂಗಾಯ್ತದೆ. ಇಷ್ಟೆಲ್ಲ ಆದ್ಮೇಲೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ, ಡೆಲ್ಲಿನಲ್ಲಿ ಅಧಿಕಾರಕ್ಕೆ ಬಂದರೆ ಈ ಸಾರಿ ಅವ್ರು ಹೇಳಿದ್ದಾರೆ, ರೈತರ ಎಲ್ಲ ಸಾಲವನ್ನು ಕೂಡ ಮನ್ನಾ ಮಾಡ್ತೀವಿ.
ಸೊಸೈಟಿನಲ್ಲಿ ಸಾಲ ತಗೊಂಡಿರ್ಲಿ, ಸೊಸೈಟಿನಲ್ಲಿ ಸಾಲ ತಗೊಂಡಿರ್ಲಿ, ಬ್ಯಾಂಕ್ನಲ್ಲಿ ಸಾಲ ತಗೊಂಡಿರ್ಲಿ, ಎಲ್ಲ ಸಾಲ ಕೂಡ ಮನ್ನಾ. ಆಮೇಲೆ ಬಡ ಕುಟುಂಬದ ಒಬ್ಬ ಮಹಿಳೆಗೆ, ಬಡ ಕುಟುಂಬದ ಒಬ್ಬ ಮಹಿಳೆಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ. ಬಿಜೆಪಿ ರೈತರ ವಿರೋಧಿ, ಬಿಜೆಪಿ ಬಡವರ ವಿರೋಧಿ, ಬಿಜೆಪಿ ಹಿಂದುಳಿದವರ ವಿರೋಧಿ, ಬಿಜೆಪಿ ಅಲ್ಪಸಂಖ್ಯಾತರ ವಿರೋಧಿ, ಬಿಜೆಪಿ ದಲಿತರ ವಿರೋಧಿ. ದಯಮಾಡಿ ಓಟ್ ಹಾಕ್ಬಿಡಿ. ನಾನು ಇವೆಲ್ಲ ಬಡವರಿಗೆ, ಎಲ್ಲ ಜಾತಿ ಬಡವರಿಗೆ, ಎಲ್ಲ ಧರ್ಮದ ಬಡವರಿಗೆ, ಈಗ ಬಿಜೆಪಿನಲ್ಲಿ ಬಡವರು ಅಕ್ಕಿ ತಗತಾ ಇಲ್ವಾ? ಎರಡ್ ಸಾವಿರ ರೂಪಾಯಿ ತಗತಾ ಇಲ್ವಾ? ಅವರಿಗೆ ಉಚಿತವಾಗಿ ಕರೆಂಟ್ ಬಿಲ್ ಕರೆಂಟ್ ಸಿಗ್ತಾ ಇಲ್ವಾ? ಅವರು ಬಸ್ನಲ್ಲಿ ತಿರುಗಾಡ್ತಾ ಇಲ್ವಾ? ಈಗ ಇವರು ಪ್ರಭಾ ಮಲ್ಲಿಕಾರ್ಜುನ್, ಇವರು ಶ್ರೀಮಂತರು, ಇವರು ತಿರುಗಾಡ್ಬೋದು ಫ್ರೀಯಾಗಿ. ಎರಡು ಒಂದಿನ ಬಸ್ನಲ್ಲಿ ಹೋಗಿದ್ರಂತೆ ಫ್ರೀಯಾಗಿ. ಅದರಿಂದ ಸಿ ಸಿ ಡಾಕ್ಟರ್ ಅಲ್ಲ, ಅದರಿಂದ ಮಲ್ಲಿಕಾರ್ಜುನಿಗಿಂತ ಬೆಟರ್. ಆಮೇಲೆ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಯ್ತು ಅಲ್ವಾ? ನಮಗೆ ಬರಗಾಲ ಬಂದಿದ್ದಕ್ಕೆ ಸರಿಯಾಗಿ ದುಡ್ಡು ಕೊಡ್ಲಿಲ್ಲ. ನಾವು ಕೋರ್ಟ್ ಹೋದ್ಮೇಲೆ ಕೋರ್ಟ್ನವ್ರು ಹೇಳಿದ ಮೇಲೆ ದುಡ್ಡು ಕೊಟ್ರು. ಆಮೇಲೆ ತೆರಿಗೆ ಹಂಚಿಕೆ ಮಾಡೋದ್ರಲ್ಲಿ ನಮಗೆ ದುಡ್ಡು ಕೊಡ್ಲಿಲ್ಲ. ನಿಮ್ಗೆ ಗೊತ್ತಾ, ಕರ್ನಾಟಕದಿಂದ ನಾಲ್ಕು ಲಕ್ಷ ಏಯ್ ಏಯ್ ಪೊಲೀಸ್ ನಿಂತ್ಕೊಳ್ಳ. ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೋಟಿ ಕರ್ನಾಟಕದಿಂದ ತೆರಿಗೆ ಕಟ್ಟೋದು ನಾವು. ಎಷ್ಟು? ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೋಟಿ. ನಮ್ಗೆ ಎಷ್ಟು ಗೊತ್ತಾ ಬರೋದು ವಾಪಸ್ಸು ಕೇಂದ್ರದಿಂದ? ಬರೀ ಐವತ್ತೈದು ಸಾವಿರ ಕೋಟಿ. ಇದ್ರ ಬಗ್ಗೆ ಯಾವತ್ತಾರು ಮಾತಾಡಿದನ ಸಿದ್ದೇಶ್ವರ? ಸಿದ್ದೇಶ್ವರನೇ ಮಾತಾಡಿದ ಮೇಲೆ ಸಿದ್ದೇಶ್ವರ ಹೆಂಡತಿ ಮಾತಾಡ್ತಾರ?
ಸಿದ್ದೇಶ್ವರನ ಮಿಸಸ್ ಮಾತಾಡಕ್ಕಾಗತ್ತಾ? ಅದಕ್ಕೋಸ್ಕರ ನಿಮ್ ಪರವಾಗಿ ಮಾತಾಡೋರು ಇರ್ಬೇಕಲ್ವಾ? ಹ್ಮ್ ನಿಮ್ ಪರವಾಗಿ ಮಾತಾಡೋರು ಇರ್ಬೇಕಲ್ಲ ಪಾರ್ಲಿಮೆಂಟ್ನಲ್ಲಿ. ಕರ್ನಾಟಕ ಅನ್ಯಾಯ ಆದಾಗ ಅನ್ಯಾಯ ಆಯ್ತು ಅಂತ ಹೇಳ್ತಕ್ಕಂಥವ್ರು ಇರ್ಬೇಕಲ್ಲ. ಸೊ ಅದಕ್ಕೆ
ಪಕ್ಷೇತರನಾಗಿ ಸ್ಪರ್ಧಿಸುವುದಿಲ್ಲ ಎಂದು ನನ್ನ ಮತ ಕನಕಗುರು ಪೀಠದ ಶ್ರೀ ನಿರಂಜನಾನಂದಪುರಿ ಶ್ರೀಗಳ ಎದುರು ಒಪ್ಪಿಕೊಂಡು ಹೋಗಿದ್ದ ಈತ ಆಮೇಲೆ ಉಲ್ಟಾ ಹೊಡೆದು ನಮ್ಮಿಬ್ಬರಿಗೂ ಮಾತು ತಪ್ಪಿದ್ದಾನೆ. ವಿನಯ್ಗೆ ಬಿಜೆಪಿ ಕುಮ್ಮಕ್ಕು ಕೊಡ್ತಿದೆ. ಏಕೆಂದರೆ ಈತನ ಸ್ಪರ್ಧೆಯಿಂದ ಲಾಭ ಆಗುವುದು ಯಾರಿಗೆ? ಬಿಜೆಪಿಗೆ ತಾನೆ. ಕಾಂಗ್ರೆಸ್ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ಗೆದ್ರೆ ಮುಖ್ಯಮಂತ್ರಿಯಾಗಿ ನನಗಿನ್ನೂ ಹೆಚ್ಚಿನ ಶಕ್ತಿ ಬರುತ್ತೆ ಅಂತ ವಿನಯ್ ಕುಮಾರ್ನನ್ನು ಸೋಲಿಸಲು ಕರೆ ನೀಡಿದರು.
ನೀವು ಈ ಸಾರಿ ಪ್ರಭಾ ಮಲ್ಲಿಕಾರ್ಜುನ ಅವರನ್ನ ಗೆಲ್ಲಿಸ್ಬೇಕು. ಗೆಲ್ಲಿಸ್ತೀರಲ್ವಾ? ಪ್ರಭಾ ಮಲ್ಲಿಕಾರ್ಜುನ ಪ್ರಭಾ ಮಲ್ಲಿಕಾರ್ಜುನ ಗೆದ್ರೆ ನಾನೇ ಗೆದ್ದಾಗ. ನಾನೇ ಗೆದ್ದಾಗ. ಈಗ ನಾನು ಮುಖ್ಯಮಂತ್ರಿ. ನಾವು ಹೆಚ್ಚು ಸ್ಥಾನ ಗೆದ್ದಿರ್ತಾರೆ. ಸಿದ್ದರಾಮಯ್ಯನ ನಾಯಕತ್ವದಲ್ಲಿ ಹೆಚ್ಚು ಜನ ಗೆದ್ರು ಅಂತ ಗೊತ್ತಾಗುತ್ತೆ.